ಎಲ್ಲರಿಗೂ ನಮಸ್ಕಾರ. ನಾನು ಕೇಚಮಡ ಧ್ರುವ್ ನಾಣಯ್ಯ. ನಾನಿವತ್ತು ನಿಮ್ಮೆದುರಿಗೆ ಅಖಂಡ ಭಾರತದ ಸ್ವಾಸ್ಥ್ಯ ಮತ್ತು ಭದ್ರತೆಯ ನಿರ್ಮಾಣದಲ್ಲಿ ಯುವ ಜನತೆಯ ಪಾತ್ರ ಎನ್ನುವ ವಿಚಾರದ ಬಗ್ಗೆ ಒಂದು ಸ್ಪೀಚ್ ಮಾಡಲಿಕ್ಕೆ ಹೋಗಿದ್ದೇನೆ. ಅದಕ್ಕೆ ಬನ್ನಿ ಶುರು ಮಾಡುವ.
पहुंच गए अंबर से आगे, धरती से फिर भी बंधे हैं धागे, धरते वतन की मिट्टी से जुड़ के। जय हिंद जो नस नस में है, हर बाजी फिर बस में है, जिद ठान के हिंदुस्तान बोले। सुजलां सुफलां मलयज शीतलां शस्यश्यामलां वंदे मातरम्। सुजलां सुफलां मलयज शीतलां शस्यश्यामलां वंदे मातरम्।
ಮಾನ್ಯ ವೀಕ್ಷಕರೇ ಮತ್ತು ನನ್ನ ಸ್ನೇಹಿತರೇ, ನಾನಿಂದು ಇನ್ನು ಕೆಲವೇ ದಿನಗಳಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಸಂಭ್ರಮಾಚರಣೆಯ ಹೊಸ್ತಿಲಲ್ಲಿ ನಿಂತು ನಾನಿಂದು ನಿಮ್ಮ ಮುಂದಿಡುತ್ತಿರುವ ವಿಚಾರ ಅಖಂಡ ಭಾರತದ ಸ್ವಾಸ್ಥ್ಯ ಮತ್ತು ಭದ್ರತೆಯ ನಿರ್ಮಾಣದಲ್ಲಿ ಯುವಜನತೆಯ ಪಾತ್ರವೆಂದು. ಹೌದು, ವೀರ ಸನ್ಯಾಸಿ ವಿವೇಕಾನಂದರು ಯುವಜನತೆಯ ಬಗೆಗಿನ ಅಪಾರ ನಂಬಿಕೆಯಿಂದ ಅವರನ್ನು ಉದ್ದೇಶಿಸಿ, ಏಳಿ ಎದ್ದೇಳಿ, ಗುರಿ ಮುಟ್ಟುವ ತನಕ ನಿಲ್ಲದಿರಿ, ನೀವು ಪರಾವಲಂಬಿಗಳಲ್ಲ, ನಿಮ್ಮ ಬದುಕಿನ ಶಿಲ್ಪಿಗಳು ನೀವೇ. ಅವರು ಸಿಂಹಗಳಂತೆ ಇಡೀ ಸಮಸ್ಯೆಯನ್ನು ಬಗೆಹರಿಸುತ್ತಾರೆ. ನನ್ನ ನಂಬಿಕೆಯು ಯುವಜನತೆಯ ಮೇಲಿದೆ, ಅವರಿಂದ ನನ್ನ ಕೆಲಸಗಾರರು ಹೊರಬರುತ್ತಾರೆ ಎಂಬ ಉದ್ದೇಶದೊಂದಿಗೆ ಯುವಜನತೆಯು ಸಮಾಜದ ಮೇಲೆ ಬೀರುವ ಪ್ರಭಾವವನ್ನು ಸ್ವಾಮಿ ವಿವೇಕಾನಂದರು ಹೇಳಿದ್ದಾರೆ. ದೇಶದ ನಿಜವಾದ ಶಕ್ತಿ ಮತ್ತು ಆಸ್ತಿ ಯುವ ಜನಾಂಗ. ಯಾವುದೇ ದೇಶ ಸದೃಢವಾಗಿ ನಿರ್ಮಾಣವಾಗಬೇಕಾದರೆ ಭೌಗೋಳಿಕ ಸಂಪನ್ಮೂಲಗಳಲ್ಲದೆ ಬಲಾಢ್ಯವಾದ ಮಾನವ ಸಂಪನ್ಮೂಲವೂ ಅತೀ ಅವಶ್ಯ. ಇಡೀ ಜಗತ್ತಿನಲ್ಲಿ ಅತಿ ಹೆಚ್ಚು ಯುವಕರನ್ನು ಹೊಂದಿರುವ ದೇಶ ಭಾರತ. ಗಟ್ಟಿಮುಟ್ಟಾದ ದೇಹದೊಂದಿಗೆ ಕ್ರಿಯಾತ್ಮಕ ಆಲೋಚನೆಯನ್ನು ಹೊಂದಿರುವ ಯುವಶಕ್ತಿಯೇ ಪ್ರತಿಯೊಂದು ಕ್ಷೇತ್ರದ ಅದ್ಭುತ ಸಾಧನೆಯ ಹಿಂದಿನ ಹರಿಕಾರರು. ಹಳೆ ಬೇರು ಹೊಸ ಚಿಗುರು ಸೇರಿಕೊಂಡು ಅಭಿವೃದ್ಧಿಯ ಅಭಿಯಾನವಾಗುವಂತೆ ವರ್ತಮಾನದಲ್ಲಿ ನಿಂತು ಇತಿಹಾಸದ ಪುಟಗಳನ್ನೆಲ್ಲ ಅವಲೋಕಿಸಿದರೆ ಪ್ರಪಂಚದ ಕ್ರಾಂತಿ, ಸಂಶೋಧನೆ, ಅನ್ವೇಷಣೆ ಹೀಗೆ ಈ ಎಲ್ಲದಕ್ಕೆ ಕಾರಣ ಯುವಜನತೆ. ಇದೆಲ್ಲಕ್ಕೆ ಬಂಡವಾಳ ಕೂಡ ಯುವಜನತೆ, ನಮ್ಮ ಭಾರತದ ಯುವಜನತೆ. ಇದನ್ನೆಲ್ಲ ಅವಲೋಕಿಸಿಯೇ ವಿವೇಕಾನಂದರು ಒಂದು ಕಡೆ ತಮ್ಮ ಚಿಂತನೆಯಲ್ಲಿ ಮಿಂಚಿನ ನರವ್ಯೂಹದ ಸ್ವಾಭಿಮಾನಿ ಯುವಕರನ್ನೇ ದೇಶ ಸೃಷ್ಟಿಸಬೇಕಾದ ಅವಶ್ಯಕತೆ ಇದೆ ಎಂದು ಭವಿಷ್ಯ ನುಡಿದಿದ್ದಾರೆ. ಈ ಹಿರಿಯರ ವಿಚಾರಗಳನ್ನೆಲ್ಲ ಮನನ ಮಾಡಿಕೊಂಡು, ಹಾಗಾದರೆ ಅಖಂಡ ಭಾರತದ ಸ್ವಾಸ್ಥ್ಯ ಮತ್ತು ಭದ್ರತೆ ನಿರ್ಮಾಣದಲ್ಲಿ ಯುವ ಜನತೆ ಎಂದರೆ ನಮ್ಮ ಪಾತ್ರವೇನು, ಕರ್ತವ್ಯವೇನು ಎಂದು ನಾನೇ ನನ್ನಲ್ಲಿ ಪ್ರಶ್ನಿಸಿದಾಗ ನನ್ನ ಮನಸ್ಸಿಗೆ ತೋಚಿದ ಹಲವು ವಿಚಾರಗಳೆಂದರೆ, ಮೊಟ್ಟ ಮೊದಲನೆಯದಾಗಿ ನಮ್ಮ ವಿದ್ಯಾಭ್ಯಾಸ ಮತ್ತು ಗುರಿಯ ಸ್ಪಷ್ಟ ಚಿತ್ರಣೆ ನಮಗಿರಬೇಕು. ಪ್ರಾದೇಶಿಕ ಗೊಂದಲಗಳಿಗಿಂತ ದೇಶದ ಏಕತೆ ಮತ್ತು ಸಮಗ್ರತೆಯ ಬಗ್ಗೆ ಚಿಂತಿಸಿ ದೇಶ ಮೊದಲು, ನಾನು ಆಮೇಲೆ ಎಂಬ ಚಿಂತನೆಯಿಂದ ಬಲಿಷ್ಠ ಭಾರತದ ಕನಸು ಕಾಣಬೇಕು. ನಮ್ಮ ದೇಶದಿಂದ ಪ್ರತಿಭಾ ಪಲಾಯನವಾಗದಂತೆ ನಾವು ಯುವಜನತೆ ನೋಡಿಕೊಳ್ಳಬೇಕು. ನಿರುದ್ಯೋಗ ಸಮಸ್ಯೆ ನಿವಾರಣೆಗೆ ಕೌಶಲ್ಯಾಧಾರಿತ ಕೆಲಸಗಳಲ್ಲಿ ತೊಡಗಿಕೊಂಡು ಕುಟುಂಬದ ಆಧಾರ ಸ್ತಂಭಗಳಾಗಿ ಆರ್ಥಿಕತೆಗೆ ನೆರವಾಗಬೇಕು. ದೇಶದ ಬೆನ್ನೆಲುಬಾದ ಕೃಷಿಯ ಬಗೆಗಿನ ಕೀಳು ಭಾವನೆಗಳಿಂದ ಹೊರಬಂದು ಕೃಷಿಯನ್ನೇ ನಾವು ಉದ್ಯಮವಾಗಿಸಿಕೊಳ್ಳಬೇಕು. ಅರ್ಹರಿಗೆ ಮತ ನೀಡಿ ರಾಜಕೀಯ ಆಸಕ್ತಿ ತೋರಬೇಕು ಮತ್ತು ಸರ್ಕಾರಿ ಸವಲತ್ತುಗಳನ್ನು ನಾವು ಸದುಪಯೋಗಪಡಿಸಿಕೊಳ್ಳಬೇಕು. ಸಾಮಾಜಿಕ ಪಿಡುಗುಗಳಾದ ಭ್ರಷ್ಟಾಚಾರ, ವರದಕ್ಷಿಣೆ, ಬಡತನ ನಿರ್ಮೂಲನೆಗೆ ನಾವು ಯುವಜನತೆ ಹೋರಾಡಬೇಕು. ಅನ್ಯಾಯವನ್ನು ಪ್ರಶ್ನಿಸುವ ಮತ್ತು ಅನ್ಯಾಯದ ವಿರುದ್ಧ ಹೋರಾಡುವ ಮನೋಭಾವವನ್ನು ಯುವಜನತೆ ಬೆಳೆಸಿಕೊಳ್ಳಬೇಕು. ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ಹೊಸ ಹೊಸ ಸಂಶೋಧನೆಗಳಲ್ಲಿ ನಾವು ತೊಡಗಿಕೊಳ್ಳಬೇಕು. ಮಾದಕ ವಸ್ತುಗಳನ್ನು ಯಾರೂ ಉಪಯೋಗಿಸದೆ ಸ್ವಸ್ಥ ಭಾರತದ ಕಡೆಗೆ ಕೈಜೋಡಿಸಬೇಕು. ಮತ್ತು ಅವಕಾಶ ದೊರೆತರೆ ಎಲ್ಲರೂ ದೇಶದ ಸೇನೆಯಲ್ಲಿ ಕಾರ್ಯನಿರ್ವಹಿಸಿ ಶತ್ರು ರಾಷ್ಟ್ರವನ್ನು ಸೋಲಿಸಿ ರಾಷ್ಟ್ರದೊಳಗಿನ ಕೆಟ್ಟ ಶಕ್ತಿಗಳನ್ನು ನಾಶಪಡಿಸಬೇಕು. ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಕ್ರೀಡೆಯಲ್ಲಿ ಯುವಜನತೆ ಭಾಗವಹಿಸಿ ಗೆದ್ದು ಬರಬೇಕು. ದೇಶದ ಹೆಸರು ಹೆಚ್ಚಿಸಿ ನಮಗೆ ಹೆಮ್ಮೆಪಡಿಸಬೇಕು. ಧೈರ್ಯ ಮತ್ತು ಕ್ರಿಯಾತ್ಮಕತೆಯನ್ನು ಯುವಜನತೆ ಮೈಗೂಡಿಸಿಕೊಳ್ಳಬೇಕು. ಹೀಗೆ ಹತ್ತು ಹಲವು ಮೌಲ್ಯಗಳನ್ನು ಮೈಗೂಡಿಸಿಕೊಳ್ಳುವುದೇ ಅಖಂಡ ಭಾರತದ ಸ್ವಾಸ್ಥ್ಯ ಮತ್ತು ಭದ್ರತೆ ನಿರ್ಮಾಣದಲ್ಲಿ ಯುವಜನತೆಯ ಪಾತ್ರ ಎನ್ನುವುದು ನನ್ನ ಅನಿಸಿಕೆ. ದೇಶದ ಯುವಜನತೆ ದೇಶದ ಆಗುಹೋಗುಗಳನ್ನು ಅರಿಯದೆ, ದೇಶಕ್ಕೆ ಹೋರಾಡಿ ಮಡಿದ ಹೋರಾಟಗಾರರನ್ನು ನೆನೆಯದೆ, ತಮ್ಮನ್ನಾಳುತ್ತಿರುವ ಜನಪ್ರತಿನಿಧಿಗಳ ಗುರುತು ಪರಿಚಯವೇ ಇಲ್ಲದೆ ಜವಾಬ್ದಾರಿಯನ್ನು ಮರೆತರೆ ಸದೃಢ ಭಾರತದ ಕನಸು ತಿರುಕನ ಕನಸಾಗಿಯೇ ಉಳಿಯುವುದಲ್ಲವೇ ಅಲ್ಲವೇ? ಇಂದಿನ ಶ್ರಮ ನಾಳಿನ ಪ್ರತಿಫಲ ಎನ್ನುವ ಹಾಗೆ ಯುವಶಕ್ತಿ ಜೊತೆಗೂಡಿ ಸದೃಢ ಭಾರತವನ್ನು ಕಟ್ಟಲಿ. ಯುವಶಕ್ತಿ ದೇಶದ ಶಕ್ತಿಯಾಗಲಿ, ಯುವಶಕ್ತಿ ದೇಶದ ಆಸ್ತಿಯಾಗಲಿ ಎಂಬ ಹರಕೆಯೊಂದಿಗೆ ಮತ್ತು ಹಾರೈಕೆಯೊಂದಿಗೆ ಸರ್ವೇ ಜನ ಸುಖಿನೋ ಭವಂತು ಎಂದು ಆಶಿಸುತ್ತಾ ನನ್ನ ಈ ಹಲವು ಮಾತುಗಳನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತಾಂಬೆ. ನಿಮ್ಮೆಲ್ಲರಿಗೂ ನಾನಿವತ್ತು ಮಾಡಿದ ಅಖಂಡ ಭಾರತದ ಸ್ವಾಸ್ಥ್ಯ ಮತ್ತು ಭದ್ರತೆ ನಿರ್ಮಾಣದಲ್ಲಿ ಯುವಜನತೆಯ ಪಾತ್ರ ಎಂಬ ಭಾಷಣ ಇಷ್ಟ ಆಗಿದ್ದರೆ ನೀವು ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಎಲ್ಲರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ, ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಧನ್ಯವಾದಗಳು. ಜೈ ಹಿಂದ್.
लहरा दो, लहरा दो, सरकशी का परचम लहरा दो, गर्दिश।